Hello hi welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. It's Sunday vlog. Sunday ಆಫ್ಟರ್ನೂನಿಂದ ವ್ಲಾಗನ್ನು ಶುರು ಮಾಡ್ತಿದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಎಗ್ ರೈಸನ್ನು ಮಾಡಿದ್ದೆ. ಸೊ ಈಗ ಆಫ್ಟರ್ನೂನ್ ಲಂಚ್ಗೆ ಚಿಕನ್ ಸಾಂಬಾರನ್ನು ಮಾಡ್ತಿದ್ದೀನಿ. ಸೊ ಇವತ್ತು ಚಿಕನ್ ಸಾಂಬಾರು ಒಂದು ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸ್ಪೆಷಲ್ ಅನ್ನೋದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿ ಫಸ್ಟ್ ಟೈಮ್ ನಾನು ಕೂಡ ಚಿಕನ್ ಸಾಂಬಾರಿಗೆ ಸೋರೆಕಾಯನ್ನು ಹಾಕಿ ಮಾಡ್ತಿದ್ದೀನಿ. ನಾನು ನೋಡಿರೋ ಪ್ರಕಾರ, ಕೇಳಿರೋ ಪ್ರಕಾರ ಸೋರೆಕಾಯನ್ನು ಆಲ್ಮೋಸ್ಟು ಮಟನ್ ಸಾಂಬಾರಿಗೆ ಯೂಸ್ ಮಾಡ್ತಾರೆ. ಬಟ್ ನಾನು ಇವತ್ತು ಫಸ್ಟ್ ಟೈಮ್ ಚಿಕನ್ ಸಾಂಬಾರಿಗೂ ಸಹ ಸೋರೆಕಾಯನ್ನು ಹಾಕಿ ಸಾಂಬಾರನ್ನು ಮಾಡ್ತಿದ್ದೀನಿ. ಟೇಸ್ಟ್ ಹೇಗಿರುತ್ತೆ ಅನ್ನೋದು ನಾನು vlog ಎಂಡಲ್ಲಿ ಹೇಳ್ತೀನಿ ನಿಮಗೆ. ಸೊ ಹಾಗೆ ನಾನಿಲ್ಲಿ ಚಿಕನನ್ನು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಚಿಕನ್ನು ಮತ್ತು ಲಿವರ್ ಗುಂಡ್ಕಾಯನ್ನು ತಂದಿದ್ದರು. ನಾನು ಚಿಕನ್ ಸಾಂಬಾರು ಮಾಡೋಣ, ಲಿವರ್ ಗುಂಡ್ಕಾಯನ್ನು ಫ್ರೈ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಬಟ್ ಆಯುಷು ಬಿರಿಯಾನಿ ಬೇಕು ಅಂತ ಕೇಳ್ದ. ಹಾಗಾಗಿ ಚಿಕನ್ನಲ್ಲಿರುವಂಥ ಅರ್ಧ ಭಾಗ ಚಿಕನ್ ಪೀಸಸ್ನ ನಾನು ಬಿರಿಯಾನಿಗೆ ತೊಗೊಂಡೆ. ಇನ್ನು ಅರ್ಧ ಭಾಗ ಚಿಕನ್ ಪೀಸಸ್ ಜೊತೆಗೆ ಲಿವರು ಗುಂಡ್ಕಾಯಿ ಇತ್ತಲ್ವ, ಅದನ್ನು ಕೂಡ ಸೇರಿಸಿ ಈಗ ಸಾಂಬಾರು ಮಾಡ್ತಿದ್ದೀನಿ. ಸೊ ಮಿಕ್ಸ್ಡ್ ಚಿಕನ್ ಅಂತಲೇ ಹೇಳ್ಬೋದು. ಕೋಳಿ ಕಾಲಿದೆ ಮತ್ತು ಚಿಕನ್ ಪೀಸಸ್ ಇದೆ, ಲಿವರು ಗುಂಡ್ಕಾಯಿ ಇಷ್ಟನ್ನು ಹಾಕಿ ಒಳ್ಳೆ ಸಾಂಬಾರನ್ನು ಮಾಡ್ತಿದ್ದೀನಿ. ಅದ್ರ ಜೊತೆ ಇವತ್ತು ಸೋರೆಕಾಯನ್ನು ಸಹ ಹಾಕ್ತಿದ್ದೀನಿ. ಸೊ ಕುಕ್ಕರಲ್ಲಿ ನಾನು ಬಿರಿಯಾನಿಯನ್ನು ಮಾಡ್ತಿದ್ದೀನಿ. ಈ ಕಡೆ ಬಿರಿಯಾನಿ ಮಾಡೋಣ, ಆ ಕಡೆ ಸಾಂಬಾರನ್ನು ಮಾಡೋಣ, ಎರಡಕ್ಕೂ ಒಂದೇ ಸಲ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಕಡೆ ಕುಕ್ಕರ್ಗೆ ಎಣ್ಣೆ ಹಾಕಿದೆ ಮತ್ತು ಆ ಕಡೆ ಪಾತ್ರೆಗೆ ಕೂಡ ಎಣ್ಣೆ ಹಾಕಿದೆ. ಈ ಕಡೆ ಬಿರಿಯಾನಿಗೆ ನಾನು ಹೋಲ್ ಸ್ಪೈಸಸ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ ಎಣ್ಣೆಲಿ. ಸೊ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸು, ಪಲಾವ್ ಎಲೆ, ಕಸ್ತೂರಿ ಮೇಥಿ, ಶಾ ಜೀರಿಗೆ, ಏಲಕ್ಕಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಂಡಿದ್ದ ನಂತರ ನಾನು ಇಲ್ಲಿ ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಸೊ ಆ ಕಡೆನೂ ಕೂಡ ಪಾತ್ರೆಗೆ ನಾನು ಒಂದು ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕೆ ಕೂಡ ಈರುಳ್ಳಿಯನ್ನು ಸೇರಿಸಿ ಎರಡನ್ನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಬಿರಿಯಾನಿಗೋಸ್ಕರ ಫ್ರೈ ಮಾಡ್ಕೊಳ್ತಿದ್ವಲ್ವ, ಆ ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ. ಸೊ ಅಷ್ಟರಲ್ಲಿ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಂಡ್ವಲ್ವ, ಈಗ ಅದಕ್ಕೆ ಚಿಕನ್ ಪೀಸಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದಕ್ಕೇನು ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋದೇನು ಬೇಡ, ಒಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಆದರೆ ಸಾಕು. ಸೊ ಈಗ ನಾನು ಚಿಕನ್ ಪೀಸಸ್ಸು, ಕೋಳಿ ಕಾಲು, ಲಿವರು, ಗುಂಡ್ಕಾಯಿ ಇದನ್ನೆಲ್ಲ ಹಾಕಿ ಸ್ವಲ್ಪ ಅರಿಶಿನವನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಸೊ ಅರಿಶಿನ ಸೇರಿಸ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇವತ್ತು ಬಿರಿಯಾನಿಗೋಸ್ಕರ ಸಪ್ರೇಟಾಗಿ ಮಸಾಲೆಯನ್ನು ರುಬ್ಕೊಂಡಿದ್ದೀನಿ, ನಂತರ ಸಾಂಬಾರಿಗೋಸ್ಕರ ಸಪ್ರೇಟಾಗಿ ಮಸಾಲೆಯನ್ನು ರುಬ್ಕೊಂಡಿದ್ದೀನಿ. ಸೊ ಈಗ ನಾನು ಬಿರಿಯಾನಿಗೋಸ್ಕರ ಹಾಕ್ತಿರುವಂತಹ ಮಸಾಲೆಗೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಎರಡು ಟೊಮೆಟೊ ಮತ್ತು ಕಾಯಿ ತುರಿ ಇಷ್ಟನ್ನು ಹಾಕಿ ರುಬ್ಕೊಂಡಿದ್ದೀನಿ. ಚಕ್ಕೆ ಲವಂಗ ಸ್ವಲ್ಪನೇ ಹಾಕ್ಕೊಳ್ಳಿ. ಸೊ ಒಂದು ಇಂಚಿನಷ್ಟು ಚಕ್ಕೆ ಮತ್ತು ಎರಡು ಲವಂಗ ಮಾತ್ರ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಒಗ್ಗರಣೆಗೆ ನಾವು ಹೋಲ್ ಸ್ಪೈಸಸ್ ಹಾಕಿರೋದ್ರಿಂದ ರುಬ್ಲಿಕ್ಕೂ ಒಂಚೂರು ಚೂರು ಹಾಕ್ಕೊಂಡ್ರೆ ಟೇಸ್ಟ್ ಸೂಪರಾಗಿರುತ್ತೆ. ನಂತರ ಅದಕ್ಕೇ ಸ್ವಲ್ಪ ಅರಿಶಿನ, ಧನಿಯಾ ಪುಡಿ, ಈಗ ನಾನು chicken biryani ಪೇಸ್ಟನ್ನು ಸಹ ಸೇರಿಸ್ಕೊಳ್ತಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಒಂದು ಹತ್ತು ನಿಮಿಷ ಹುರ್ಕೊಳ್ಳೋಣ. ಬಿರಿಯಾನಿಗೋಸ್ಕರ ಹಾಕಿರುವಂತಹ ಮಸಾಲೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲಿ ನಾವಿಲ್ಲಿ ಸಾಂಬಾರ್ಗೆ ಹಾಕಿದ್ವಲ್ವ ಚಿಕನ್ ಪೀಸಸ್ಸು, ಸೊ ಅದಕ್ಕೆ ನಾನೀಗ ಸೋರೆಕಾಯನ್ನು ಸೇರಿಸ್ಕೊಳ್ತಿದ್ದೀನಿ. ನಂತರ ನಾನು ಸಾಂಬಾರು ಮಾಡಲಿಕ್ಕೆ ರುಬ್ಕೊಂಡಿರುವಂತಹ ಮಸಾಲೆಯನ್ನು ಆ್ಯಡ್ ಮಾಡ್ತಿದ್ದೀನಿ. ಸೊ ನಾನು ಸಾಂಬಾರ್ಗೋಸ್ಕರ ಸಪ್ರೇಟಾಗಿ ಮಸಾಲೆಯನ್ನು ರುಬ್ಕೊಂಡಿದ್ದೆ. ಮಸಾಲೆ ರುಬ್ಲಿಕ್ಕೆ ಚಕ್ಕೆ, ಲವಂಗ, ಶಾಜೀರಿಗೆ, ಗಸಗಸೆ, ನಾಲ್ಕು ಕಾಳುಮೆಣಸು, ಸ್ವಲ್ಪ ಶಾಜೀರಿಗೆ, ಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಅರ್ಧ ಟೊಮೊಟೊವನ್ನು ನಾನು ಬಾಣಲೆಗೆ ಹಾಕ್ಕೊಂಡು ಸೊ ಎಲ್ಲನೂ ಕೂಡ ಸ್ವಲ್ಪ ಎಣ್ಣೆಯಿಂದ ಒಂದು ಹತ್ತು ನಿಮಿಷ ಫ್ರೈ ಮಾಡಿಕೊಂಡು ನಂತರ ನಾನು ರುಬ್ಬಿ ಮಸಾಲೆಯನ್ನು ಹಾಕಿದ್ದೀನಿ. ಮಸಾಲೆ ಜೊತೆಗೆ ಇದಕ್ಕೆ ಒಂದೆರಡು ಸ್ಪೂನು ಚಿಕನ್ ಮಸಾಲ ಪುಡಿಯನ್ನು ಹಾಕಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನು ಚಿಕನ್ ಬೇಯಲಿಕ್ಕೆ ಇಟ್ಟಿದ್ದೀನಿ. ಸೊ ಈಗ ಬನ್ನಿ, ಬಿರಿಯಾನಿಗೆ ಹಾಕಿದ್ವಲ್ವ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಆ ಬಿರಿಯಾನಿ ಮಸಾಲಾಗೆ ನಾನು ಚಿಕನ್ ಪೀಸಸ್ನ ಆ್ಯಡ್ ಮಾಡ್ತಿದ್ದೀನಿ. ಸೊ ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನ್ ಪೀಸಸ್ಸು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಬೇಕು ಆ ಮಸಾಲೆಯನ್ನು. ಹಾಗಾಗಿ ನಾನು ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ನಾನು ಒಂದು ಫೈವ್ ಮಿನಿಟ್ಸ್ ಬಿಟ್ಟಿದ್ದೆ. ಈಗ ನಾನು ಅಳತೆಗೆ ತಕ್ಕಂತೆ ನೀರನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಸೊ ನೀರು ಕುದಿ ಬರಲಿ, ನಂತರ ನಾನು ಅಕ್ಕಿಯನ್ನು ಹಾಕ್ತೀನಿ. ನೋಡಿ, ಸಾಂಬಾರು ಕುದೀತಾ ಉಂಟು, ಇನ್ನೂ ಸ್ವಲ್ಪ ಬೇಯಬೇಕು ಸೋರೆಕಾಯಿ, ಚಿಕನ್ ಪೀಸಸ್ ಎಲ್ಲ. ಸೊ ನಂತರ ನೋಡಿ, ಅಷ್ಟರಲ್ಲಿ ಬಿರಿಯಾನಿಗೆ ಹಾಕಿರುವಂತಹ ನೀರು ಕುದಿ ಬಂದಿದೆ. ಈಗ ನಾನು ಅಕ್ಕಿಯನ್ನು ಹಾಕ್ಕೊಳ್ತಿದ್ದೀನಿ. ಸೊ ಹಾಫ್ ಗ್ಲಾಸ್ನಷ್ಟು ನೀರನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ನಂತರ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಈಗ ಒಂದು ಸಲ ಮಿಕ್ಸ್ ಮಾಡಿ ನಾನು ಪ್ಲೇಟ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಬೇಯಿಸ್ಕೊಳ್ತೀನಿ. ಅಕ್ಕಿ ಫಿಫ್ಟಿ ಪರ್ಸೆಂಟ್ ಬೇಯೋ ತನಕ. ನಂತರ ನಾನು ಲಿಡ್ನ ಕ್ಲೋಸ್ ಮಾಡ್ತೀನಿ. ಅಷ್ಟರಲ್ಲಿ ಲಕ್ಕಿಗೆ ಊಟದ ಟೈಮ್ ಆಗಿತ್ತು. ಸೊ ಹಾಗಾಗಿ ನಾನು ಇಲ್ಲಿ ಇನ್ನೂ ಚಿಕನ್ ಸಾಂಬಾರು ಆಗಿರಲಿಲ್ಲ ಅಲ್ವಾ, ಹಾಗಾಗಿ ನಾನು ಸ್ವಲ್ಪ ವೈಟ್ ರೈಸು, ಬಿಸಿ ಬಿಸಿ ಅನ್ನ ಇದೆ, ಅದಕ್ಕೆ ಸ್ವಲ್ಪ ತುಪ್ಪ ಮತ್ತು
ಒಂದು ಸ್ವಲ್ಪ ಸಾಲ್ಟನ್ನ ಕೂಡ ಸೇರಿಸ್ಕೊಳ್ತಿದ್ದೀನಿ. I mean ಚಿಟಿಕೆಯಷ್ಟು ಸಾಲ್ಟನ್ನ ಸೇರಿಸ್ಕೊಂಡು ಸೊ ಕೈಯಲ್ಲೇ ಚೆನ್ನಾಗಿ ಕಿವುಚ್ಕೊಂಡು ಆ ಅನ್ನನ ಸ್ವಲ್ಪ ಸಾಫ್ಟ್ ಮಾಡಿಕೊಂಡು ಈಗ ಕೈ ತುತ್ತಿನ ರೀತಿ ಒಂದು ತುತ್ತು ಮಾಡಿಕೊಂಡು ತಿನ್ನಿಸ್ತೀನಿ. ತುಂಬಾ ಇಷ್ಟಪಟ್ಟು ತಿಂತಾನೆ ಲಕ್ಕಿ. ಈ ಕಾಂಬಿನೇಷನ್ ಅನ್ನ, ತುಪ್ಪ, ಸ್ವಲ್ಪ ಸಾಲ್ಟು ಕಾಂಬಿನೇಷನ್ ಅಂದರೆ ಲಕ್ಕಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನಾನು ಕೂಡ ಒಂದೊಂದು ಚೂರು ತಿನ್ಕೊಳ್ತೀನಿ, ನನಗೂ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ. ಮತ್ತು ಆಯುಷು ಕೂಡ ಅಷ್ಟೇ ಇಷ್ಟಪಟ್ಟು ಅವನು ಸಹ ಕೈ ತುತ್ತು ಈಸ್ಕೊಳ್ತಾನೆ.
ನೋಡಿ, ಈಗ ಫಿಫ್ಟಿ ಪರ್ಸೆಂಟ್ ಅಕ್ಕಿ ಬೆಂದಿದೆ. ಸೊ ಮಧ್ಯದಲ್ಲಿ ಆಗಾಗ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಫಿಫ್ಟಿ ಪರ್ಸೆಂಟ್ ಬೆಂದಿದೆ ಅಲ್ವಾ? ಸೊ ಈಗ ನಾನು ಲಿಡ್ನ ಕ್ಲೋಸ್ ಮಾಡಿ ಒನ್ ವಿಸಿಲ್ ಕೂಗಿಸ್ಕೊಳ್ತೀನಿ. ಸೊ ಲಕ್ಕಿಗೆ ಊಟ ಮಾಡಿಸಿ ಬರೋಷ್ಟರಲ್ಲಿ ಸಾಂಬಾರು ಕೂಡ ರೆಡಿಯಾಗಿದೆ ಮತ್ತು ಬಿರಿಯಾನಿ ಕೂಡ ರೆಡಿಯಾಗಿದೆ. ನಾನು ಒಂದು ಪ್ಲೇಟ್ಗೆ ಮುದ್ದೆ ಮತ್ತು ಸಾಂಬಾರನ್ನು ನನಗೋಸ್ಕರ ಹಾಕ್ಕೊಂಡಿದ್ದೀನಿ. ಹಾಗೆ ಆಯುಷ್ಗೋಸ್ಕರ ನಾನು ಬಿರಿಯಾನಿ ಕೂಡ ಒಂದು ಪ್ಲೇಟ್ಗೆ ಹಾಕ್ಕೊಟ್ಟಿದ್ದೀನಿ. ಈಗ ಟೇಸ್ಟ್ ನೋಡೋಣ. ಎರಡೂ ಕೂಡ ಸ್ವಲ್ಪ ಟೇಸ್ಟ್ ನೋಡಿ ನಿಮಗೆ ಹೇಳ್ತೀನಿ.
ಸೊ ಆಗಲೇ ನಾನು ಲಕ್ಕಿಗೆ ರೈಸು ಮತ್ತು ತುಪ್ಪವನ್ನು ತಿನ್ನಿಸ್ದೆ ಅಲ್ವಾ? ಸೊ ಮಕ್ಕಳಿಗೆ ತುಪ್ಪವನ್ನು ಆ್ಯಡ್ ಮಾಡೋದ್ರಿಂದ ನಾವು ಊಟದಲ್ಲಿ healthy bones ಮತ್ತು ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಬೆನಿಫಿಟ್ಸ್ ಕೊಡುತ್ತೆ. ಅದು ಲಿಮಿಟಲ್ಲೇ ತಿನ್ನಿಸ್ಬೇಕು. ಹಾಗಂತ ನಾವು ಹಾಕ್ಕೊಳ್ಳೋ ರೀತಿ ಸ್ವಲ್ಪ ಜಾಸ್ತಿ ತುಪ್ಪ ಎಲ್ಲ ತಿನ್ನಿಸ್ಲಿಕ್ಕೆ ಹೋಗ್ಬೇಡಿ.
ಸೊ
ನಾವು ತಿಂತೀವಲ್ವ, ಆ ಕ್ವಾಂಟಿಟಿ ಏನಾದರೂ ತುಪ್ಪವನ್ನು ಹಾಕ್ಕೊಂಡು ಮಕ್ಕಳಿಗೆ ತಿನ್ನಿಸಿದ್ರೆ ಅಷ್ಟೇ ಹೆಲ್ತು ಪ್ರಾಬ್ಲಮ್ ಆಗುತ್ತೆ. ಸೊ ಯಾವುದೇ ಆಗಲಿ ಲಿಮಿಟಲ್ಲಿ ತಿನ್ನಬೇಕು ಹೇಳ್ತಾರಲ್ವ ದೊಡ್ಡವರು. ಸೊ ಅತಿ ಆದರೆ ಅಮೃತವು ವಿಷದಂತೆ ಅಂತ ಹೇಳಿ ಲೈಕ್ ಆಗಾಗ್ಬಿಡುತ್ತೆ. ನೋಡಿಕೊಂಡು ಲಿಮಿಟಲ್ಲೇ ತಿನ್ನಿಸ್ಬೇಕು. ಈಗ ಸಿಕ್ಸ್ ಮಂತ್ಗೋ ಸೆವೆಂತ್ ಮಂತ್ಗೋ ನಾವು ಸಾಲಿಡ್ ಫುಡ್ನ ಬೇಬೀಸ್ಗೆ ಶುರು ಮಾಡ್ತೀವಲ್ವ, ಆಗ ಒಂದು ಡ್ರಾಪ್ನಷ್ಟು ಹಾಕ್ಕೊಂಡು ತಿನ್ನಿಸ್ಬೇಕು. ನಂತರ ತಿಂಗಳ ತಿಂಗಳ ಕಳೀತಾ ಕಳೀತಾ ಒಂದೊಂದು ಚೂರು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಂಡು ತಿನ್ನಿಸ್ಕೊಂಡು ಹೋದರೆ ಸರಿ ಹೋಗುತ್ತೆ. ಹಾಗೆ ಈ ತುಪ್ಪ ಡೈಜೆಷನ್ಗೂ ಅಷ್ಟೇ, ಏನಾದರೂ ಮಕ್ಕಳಲ್ಲಿ ಡೈಜೆಷನ್ ಪ್ರಾಬ್ಲಮ್ ಆದರೆ ಸೊ ಈ ತುಪ್ಪ ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ, ಈಗ ನಾನು ಮುದ್ದೆ ಮತ್ತು ಸಾಂಬಾರನ್ನು ತಿಂತಿದ್ದೀನಿ. ತುಂಬಾ ಚೆನ್ನಾಗಿತ್ತು ಗೊತ್ತಾ ಸಾಂಬಾರು. ಸೊ ಆಗಲೇ ಹೇಳೋದು ಮರ್ತೆ ನಾನು, ರುಬ್ಲಿಕ್ಕೆ ಒಣಮೆಣ್ಸಿನ್ಕಾಯನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿತ್ತು ಮುದ್ದೆ ಮತ್ತು ಸಾಂಬಾರು. ಸೊ ಹಾಗೆ ಬಿರಿಯಾನಿ ಕೂಡ ತುಂಬಾ ಚೆನ್ನಾಗಿತ್ತು ಗೊತ್ತಾ. ಸೊ ಬಿರಿಯಾನಿ ಜಸ್ಟ್ ಟೇಸ್ಟ್ಗೆ ನಾನು ಒಂದು ಸ್ವಲ್ಪ ತಿಂದೆ ಅಷ್ಟೇ. ಹೊಟ್ಟೆ ತುಂಬ ಮುದ್ದೆ ಮತ್ತು ಸಾಂಬಾರನ್ನು ತಿಂದೆ. ನಮ್ಮ ಯಜಮಾನ್ರು ಇವತ್ತು ಸಹ ಕೆಲ್ಸಕ್ಕೆ ಹೋಗಿದ್ರು. ಸೊ ಈಗ ತ್ರೀ ಓ ಕ್ಲಾಕ್ ಆಗಿದೆ. ಹಾಫ್ ಡೇ ಕೆಲಸ ಮುಗಿಸ್ಕೊಂಡು ಈಗ ಮನೆಗೆ ಬಂದಿದ್ದಾರೆ. ನೋಡಿ, ಬರ್ತಾ ಎಷ್ಟೊಂದು ನೇರಳೆ ಹಣ್ಣನ್ನು ತೊಗೊಂಬಂದಿದ್ದಾರೆ. ಸೊ ಇದು ಆ್ಯಕ್ಚುಲಿ ದುಡ್ಡು ಕೊಟ್ಟು ತೊಗೊಂಬಂದಿರೋ ನೇರಳೆ ಹಣ್ಣಂತೂ ಅಲ್ಲ. ಸೊ ಬರ್ತಾ ದಾರಿಲಿ ಒಂದು ಮರ ಇತ್ತಂತೆ. ಸೊ ಇವತ್ತು ನೋಡಿ ಅವರು ಮರದ ತುಂಬ ಹಣ್ಣಿತ್ತಂತೆ. ಸೊ ಹಾಗಾಗಿ ನನಗೆ ತುಂಬಾ ಇಷ್ಟ ಈ ನೇರಳೆ ಹಣ್ಣು, ಹಾಗಾಗಿ ಇಷ್ಟೊಂದು ಕಿತ್ಕೊಂಬಂದಿದ್ದಾರೆ. ನನಗಂತೂ ಸಖತ್ ಖುಷಿ ಆಗ್ತಿದೆ ನೇರಳೆ ಹಣ್ಣನ್ನು ನೋಡ್ತಿದ್ರೆ. ಸೊ ಇದಿಷ್ಟು ಇವತ್ತಿನ vlog. I hope ಎಲ್ಲರಿಗೂ ಸಹ ಈ vlog ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ vlog ಇಷ್ಟ ಆಗಿದೆಯೋ ಪ್ಲೀಸ್ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you.